ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಈ ವಿಡಿಯೋನ ಕೊನೆವರೆಗೂ ನೋಡ್ರಿ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಫೇಸ್ಬುಕ್.
ಓ ಗೆಳತಿ ನನ್ನ ಗೆಳತಿ, ನನ್ನ ಪ್ರೀತಿ ನಾ ಹೆಂಗ ಮರತಿ? ನನ್ನ ಬಿಟ್ಟು ದೂರ ಹೋಗಕ ನೀ ನಿಂತಿ. ನಿನ್ನ ಪ್ರೀತಿ ಮಾಡಿದ ನಂದ ಏನರ ತಪ್ಪ ಎಳೆ ಗೆಳತಿ? ನನ್ನ ಪ್ರೀತಿಗ ಮೋಸ ಮಾಡಿ ನೀ ಒಂಟಿ. ನಾ ಬಡವ ಅಂತ ತಿಳದ ಬೆರೆದವನ ನೀನ ಬೆರತಿ. ಎಂಗೇಜಮೆಂಟ ಮಾಡ್ಕೊಂಡ ಗೆಳತಿ ನೀನು ಈಗ ಕುಂತಿ, ನನ್ನ ಜೀವನ ಹಾಳ ಮಾಡಿದಿ.